ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಆಲ್ ಬಟನ್ ಪ್ರೆಸ್ ಮಾಡಿ, ಜೊತೆಗೆ ಲೈಕ್ ಮಾಡಿದ ತಕ್ಷಣ ಒಂದು ಹೈಪ್ ಅಂತಕ್ಕಂಥ ಬಟನ್ ಬರ್ತಾ ಇದೆ. ಆ ಬಟನ್ ಪ್ರೆಸ್ ಮಾಡಿದ್ರೆ ನಮ್ಮ ಚಾನಲಿಗೆ ಪ್ರೋತ್ಸಾಹ ಮಾಡ್ದಂಗೆ ಆಗ್ತದೆ. ದಯವಿಟ್ಟು ಚಾನಲ್ ಪ್ರೋತ್ಸಾಹಿಸಿ ಅಂಥೇಳಿ ಒಂದು ವಿಷಯ ತಮ್ಮ ಜೊತೆಗೆ ಹಂಚ್ಕೋಬೇಕಂತೇಳಿ ಈ ವರದಿ ಮಾಡ್ತಾ ಇದ್ದೀನಿ ಬಂಧುಗಳೇ. ವಿಶೇಷ ಚೇತನರು, ಹೋರಾಟಗಾರರು, ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರು ತಮ್ಮ ಪ್ರಯತ್ನ, ಸತತ ಪ್ರಯತ್ನ ಮಾಡಿದ್ರೆ ಇವತ್ತಿನ ಪ್ರಯತ್ನ ಮುಂದೊಂದು ದಿನ ಫಲ ಕೊಟ್ಟೇ ಕೊಡ್ತದೆ ಅಂತಕ್ಕಂಥ ವಿಚಾರ ಹೇಳುವಂಥ ವರದಿ ಇದಾಗಿದ್ದು, ಕಾರಣ ಏನಂತಂದರೆ ಕಲಬುರಗಿ ಜಿಲ್ಲೆಯಲ್ಲಿ ಅಂದರೆ ಈ ಭಾಗದ ಹೈದರಾಬಾದ್ ಕರ್ನಾಟಕ 371 ಅಂತಕ್ಕಂಥ ಒಂದು ಏನು ಕಾಯ್ದೆ ಬಂತು, ಅದು ಜಾರಿಯಾಯಿತು. ಇದಕ್ಕೆ ಮೂಲ ಬೀಜ ಬಿತ್ತಿದವರು ಬೇರೆ, ಅದು ಮುಂದೊಂದು ಕಾರ್ಯರೂಪಕ್ಕೆ ಬಂದಂಥ ಸಮಯ ಹಿಡಿದು ಮುಂದೊಂದು ದಿನ ಅದು ಕಾರ್ಯರೂಪಕ್ಕೆ ಬಂತು. ಬಿತ್ತೋದು ಕೆಲಸ ನಾವು ಮಾಡಬೇಕು, ಅದ್ರ ಫಲ ಮುಂದೊಂದು ದಿನ ಕೊಟ್ಟೇ ಕೊಡ್ತದೆ ಅನ್ನೋ ವಿಚಾರ ಈ ವರದಿಯಲ್ಲಿ ನಾವು ಹೇಳ್ತಾ ಇದ್ದೀವಿ. ಇಲಾಖೆಯಿಂದ ಸುಮಾರು ಯೋಜನೆಗಳನ್ನು, ಹೊಸ ಹೊಸ ಯೋಜನೆಗಳನ್ನು ತರ್ತಕ್ಕಂಥ ಪ್ರಯತ್ನ ಇಲಾಖೆ ಮಾಡ್ತಾದೆ ಅಂತಕ್ಕಂಥ ಹೇಳೋದಾದರೆ ಅದಕ್ಕೆ ಹಿನ್ನೆಲೆ ಯಾರೋ ಒಬ್ಬರು ಅಂಗವಿಕಲರು ಅಥವಾ ಹೋರಾಟಗಾರರು, ಅಂಗವಿಕಲರು ಸಾಮಾಜಿಕ ಕಾರ್ಯಕರ್ತರು, ಅದರಿಂದ ಅವರ ಪ್ರಯತ್ನ ಇದ್ದೇ ಇರ್ತದೆ. ಯಾವುದೇ ಒಬ್ಬ ಕಾರ್ಯಕರ್ತರ ಅಥವಾ ಹೋರಾಟಗಾರರ ಪ್ರಯತ್ನ ಇಲ್ಲದೇ ಹೊಸ ಆಲೋಚನೆಯ ಯೋಜನೆಗಳು ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಒಂದು ವಿಚಾರ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಶ್ರೀಕಾಂತ್ ಎನ್ ಬಿರಾದರ್ ಅಂತೇಳಿ ಈ ಭಾಗದ ನಮ್ಮ ಕಮಲಾನಗರದ ಆಳಂದ ತಾಲೂಕಿನವರು ಇವರು ಕಲಬುರಗಿಯಲ್ಲಿರ್ತಾರೆ. ಇವರು ಸುಮಾರು ದಿನಗಳ ಹಿಂದೆ ಒಂದು ವಿಚಾರ ಇಟ್ಕೊಂಡು ಸರ್ಕಾರಕ್ಕೆ ಪತ್ರ ಬರೆದಿದ್ದರು, ವಿಶೇಷ ಚೇತನರಿಗಾಗಿ ಪ್ರತ್ಯೇಕ ಸಚಿವಾಲಯ ಬೇಕು ಅನ್ನೋ ಬೇಡಿಕೆ. ಈ ವಿಚಾರವಾಗಿ ನಾವು ಒಂದು mrwvrwurwunions ಅಂತೇನು ಯೋಜನೆ ಕಾರ್ಯರೂಪಕ್ಕೆ ಬಂತು 2007-8ರಲ್ಲಿ. ಆವಾಗ ಬೆಳಗಾವಿ ವಿಭಾಗದ ಮತ್ತು ಹೈದರಾಬಾದ್ ಕರ್ನಾಟಕ ವಿಭಾಗದ ಎಲ್ಲ MRWಗಳನ್ನು ಮಹಾಕೂಟದಲ್ಲಿ, ಬದಾಮಿ ಮಹಾಕೂಟದಲ್ಲಿ, ಬದಾಮಿ ತಾಲೂಕಿನ ಮಹಾಕೂಟದಲ್ಲಿ ಒಂದು ತರಬೇತಿಯನ್ನು ಹಮ್ಮಿಕೊಂಡಿದ್ದರು. ಅದು ನರೇಂದ್ರ ಫೌಂಡೇಶನ್, KV Rajanna ಅವರ ಸಂಸ್ಥೆ ನರೇಂದ್ರ ಫೌಂಡೇಶನ್ ಅಡಿಯಲ್ಲಿ ಎಲ್ಲ ಈ ಭಾಗದ MRWಗಳಿಗೆ ತರಬೇತಿ ಹಮ್ಮಿಕೊಂಡಾಗ ಆ ತರಬೇತಿಯಲ್ಲಿ ಕೊನೆಯ ಗುಂಪು ಚರ್ಚೆಯಲ್ಲಿ ನಮ್ಮ ಗುಂಪಿನಲ್ಲಿ ಆದಂಥ ಈ ವಿಚಾರ, ಯಾಕಂದ್ರೆ ಒಂದು ವಿಚಾರ ಈ ಚರ್ಚೆ ಆಗ್ತದ ಅಂತಕ್ಕಂಥ ವಿಚಾರ ಬಂದಾಗ ಅದಕ್ಕೆ ಮೂಲ ಎಲ್ಲಿಂದ ಬಂತು ಅನ್ನೋದು ಹೇಳೋದು ಬಹಳ ಮುಖ್ಯವಾಗಿರ್ತದೆ. ಈ ವಿಚಾರ ನಾವು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಅಲ್ಲಿ ಗುಂಪು ಚರ್ಚೆಯಲ್ಲಿ ನಮ್ಮ ಗುಂಪಿನಲ್ಲಿ ನಾನೇ ತೆಗೆದಂಥ ಈ ಪ್ರಶ್ನೆ, ಅದು ನಾನೇ ತೆಗೆದಂಥ ಪ್ರಶ್ನೆ ಯಾಕೆ ಹೇಳ್ತೀನಿ ಅಂದರೆ ಅದು ಹೆಮ್ಮೆ ಆಗ್ತದೆ. ಚರ್ಚೆ ಆಗ್ತಾ ಇದೆ ಅನ್ನೋವಾಗ ಅದೊಂದು ರೀತಿಯಲ್ಲಿ ಹೆಮ್ಮೆ ಪಡ್ತಕ್ಕಂಥ ವಿಚಾರ ಆಗಿರ್ತದೆ. ಅದಕ್ಕೆ ಆ ಸಂದರ್ಭದಲ್ಲಿ ತೆಗೆದಂಥ ಪ್ರತ್ಯೇಕ ಸಚಿವಾಲಯ ಆಗಬೇಕು ಅಂತಕ್ಕಂಥ ವಿಚಾರ ಏನು ಚರ್ಚೆಗೆ ಬಂದಾಗ ಆ ವಿಚಾರ ಇಟ್ಟುಕೊಂಡು ಈ ಭಾಗದ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಶ್ರೀಕಾಂತ್ ಎನ್ ಬಿರಾದರ್ ಅವರು ಪ್ರಯತ್ನ ಮಾಡಿರುವುದು ಈ ವರದಿಯಲ್ಲಿ ಇದೆ. ಹಾಗಾಗಿ ಸುಮಾರು 2015ರಲ್ಲಿ ಅವರೊಂದು ಪತ್ರ ಬರೆದು, ಸರ್ಕಾರಕ್ಕೆ ಪತ್ರ ಬರೆದು ಒಂದು ಈ ಬೇಡಿಕೆ ಇಟ್ಟಾಗ ಮಾನ್ಯ ಸಚಿವರಿಗೆ ಅಂಗವಿಕಲರ ಪ್ರತ್ಯೇಕ ಇಲಾಖೆಯನ್ನು ನಿರ್ಮಾಣ ಮಾಡಲು ಕೋರಿ ಬರೆದ ಪತ್ರ ತಲುಪಿದೆ. ನಿಮ್ಮ ಮೂಲ ಮನವಿ ಪ್ರತಿಯನ್ನು ನಿರ್ದೇಶಕರು ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬೆಂಗಳೂರು ಅವರಿಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಕೋರಿ ಹಸ್ತಾಂತರಿಸಲಾಗಿರುತ್ತದೆ ಅಂಥೇಳಿ ಈ ವಿವರವನ್ನು ನಿಮ್ಮ ಮಾಹಿತಿಗಾಗಿ ಕಳಿಸಲಾಗಿದೆ ಅಂತಂದ್ರೆ ನಮ್ಮ ಇಲಾಖೆಗೆ ಬರೆದ ಪತ್ರ ಇದು. ಯಾರು ಬರೆದಾರಂತಂದರೆ ಆಗಿನ KB Kiran Singh, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನ ಹಿರಿಯ ನಾಗರಿಕರ ಸಬಲೀಕರಣ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರ ವಿಶೇಷ ಅಧಿಕಾರಿಯಾಗಿ ಕೆಲಸ ಮಾಡ್ತಕ್ಕಂಥ KB Kiran Singh ಅವರು ಇವರಿಗೊಂದು ಪತ್ರ ಬರೆದಿದ್ದು, ಇದು ಈ ಪತ್ರದ ಸಂಖ್ಯೆ ಮಮಕಸ VI 981 2015. ಇದು ಯಾಕೆ ಹೇಳ್ತೀನಿ ಅಂದರೆ ಈಗಲೂ ಸಹಿತ ಆ ಪತ್ರ ತೆಗೆದ್ರೆ ಸಿಗ್ತದ ಈ ಸಂಖ್ಯೆಯನ್ನು ಹುಡುಕಿದ್ರೆ ಅಂಥೇಳಿ ಅನ್ನೋ ಕಾರಣಕ್ಕೆ ಈ ಲೆಟರ್ ಪದ ಸಂಖ್ಯೆ ಹೇಳ್ತಾ ಇದ್ದೀನಿ. ಹಾಗೆಯೇ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಈ ಏನು ಪ್ರಸ್ತುತ ಶಾಸಕರಾಗಿ ಮಾನ್ಯ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿರುವ ಸನ್ಮಾನ್ಯ ಶ್ರೀ BR Patil ಅವರಿಗೆ ಶ್ರೀಕಾಂತ್ ಬಿರಾದರ್ ಅವರು ಭೇಟಿಯಾಗಿ ಈ ಒಂದು ವಿಚಾರವನ್ನು ಇಟ್ಟಿದ್ದಾರೆ. ಮತ್ತು UT Khader ಸಾಹೇಬರು ಅವರು ಸಹಿತ ಕಲಬುರಗಿ ಭೇಟಿ ಕೊಟ್ಟಾಗ ಮಾನ್ಯ ವಿಧಾನಸಭೆಯ ಸ್ಪೀಕರ್ ಆಗಿರುವ UT Khader ಸಾಹೇಬರಿಗೆ ಮನವಿಯನ್ನು ಮಾಡಿಕೊಳ್ಳಲಾಯಿತು. ಅವ್ರು ಯಾವಾಗಂದ್ರೆ 78 ವರ್ಷಗಳಾದರೂ ಕೂಡ ಅಂಗವಿಕಲರಿಗೆ ಬವಣೆ ತಪ್ಪುತ್ತಿಲ್ಲ, ಅಂಗವಿಕಲರಿಗೆ ಸಾಮಾಜಿಕ ನ್ಯಾಯ ದೊರಕಿಸಿಕೊಡಬೇಕೆಂದು ವಿಧಾನಸಭೆ ಸಭಾಪತಿಯವರಿಗೆ ಮನವಿ ಮಾಡಿಕೊಂಡಿದ್ದಾರೆ. ಈ ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡುವ ವಿಚಾರ ಏನಂದರೆ, ಪ್ರತ್ಯೇಕ ಸಚಿವಾಲಯ ಆದರೆ ವಿಶೇಷ ಚೇತನರಿಗೆ ಚರ್ಚೆ ಆಗುವಂಥ ಸಮಯ ಬರ್ತದೆ. ಯಾಕಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ಎಲ್ಲೇ ಹೋದರೂ ಸಹಿತ ಅಲ್ಲಿ ಅಂಗನವಾಡಿಗಳ ಬಗ್ಗೆ ಮತ್ತು ಅಂಗನವಾಡಿ ಮಕ್ಕಳ ಬಗ್ಗೆ ಮತ್ತು ಅಂಗನವಾಡಿಗೆ ಸಪ್ಲೈ ಆಗ್ತಕ್ಕಂಥ ಫುಡ್ಗಳ ಬಗ್ಗೆ, ಅಲ್ಲಿ ಆಹಾರ, ಹಾಲು, ಹೀಗೆ ಅದೇ ವಿಚಾರ ಬಗ್ಗೆ ಚರ್ಚೆ ಆಗ್ತದೆ. ಬಹುಸಂಖ್ಯಾತ ಸಭೆಗಳಲ್ಲಿ ವಿಶೇಷ ಚೇತನರ ಬಗ್ಗೆ ಚರ್ಚೆ ಆಗುವಂಥ ಸಂದರ್ಭಗಳೇ ಬರಲ್ಲ, ಅದನ್ನು ಮರೆಮಾಚಿ ಹೋಗ್ತಾ ಇದೆ. ಯಾಕಂದ್ರೆ ಅದೇ ಗದ್ದಲಿ ಒಳಗೆ ಅಂಗವಿಕಲರ ಚರ್ಚೆ ಬರಲ್ಲ ಅನ್ನೋ ವಿಚಾರ ಇಟ್ಟುಕೊಂಡು ಈ ಒಂದು ಪ್ರತ್ಯೇಕ ಸಚಿವಾಲಯ ನಮಗಾಗಿ ಬೇಕು. ಯಾಕಂದ್ರೆ ನಮಗಾಗಿ ಇರ್ತಕ್ಕಂಥ ಸಚಿವರು ಬಂದಾಗ ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ಗಂಭೀರತೆಯೇ ಬೇರೆ ಇರ್ತದೆ. ಅದಕ್ಕಾಗಿ ಅಧಿಕಾರಿಗಳು ಸ್ಪಂದಿಸಬೇಕಾದ್ರೆ, ಅಧಿಕಾರಿಗಳು ಕೆಲಸ ಮಾಡಬೇಕಾದ್ರೆ ನಮಗಾಗಿ ಪ್ರತ್ಯೇಕ ಸಚಿವಾಲಯ ಬೇಕು ಅನ್ನೋ ಬೇಡಿಕೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯಪಡಿಸಿದ್ದಾರೆ. ಇದು ಚರ್ಚೆಯಾಗಿ ಮುಂದೊಂದು ದಿನ ಫಲ ಕೊಡಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ನಮ್ಮೆಲ್ಲರ ಮುಖಂಡರಲ್ಲಿ, ಅಂಗವಿಕಲರ ಮುಖಂಡರಲ್ಲಿ, ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಲ್ಲಿ ಬೇಡ್ಕೊಳ್ಳೋದೇನೆಂದರೆ, ತಾವೆಲ್ಲೇ ಹೋದರೂ ಸಹಿತ ಬಂದಂಥ ಸಚಿವರುಗಳಿಗೆ ಈ ಒಂದು ಬೇಡಿಕೆಯೂ ಸಹಿತ ಅವರಲ್ಲಿ ಇಟ್ಟು ಹೋರಾಟ ಮಾಡುವುದನ್ನು ಬಿಡಬೇಡಿ ಅಂತಕ್ಕಂಥ ವಿಚಾರ ತಮ್ಮೆಲ್ಲರಲ್ಲಿ ಕೇಳಿಕೊಂಡು ಈ ವರದಿ ಚರ್ಚೆ ಆಗಲಿ, ಒಬ್ಬರಿಂದೊಬ್ಬರಿಗೆ ಶೇರ್ ಮಾಡಿರಿ, ಹಂಚಿಕೆ ಆಗಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ವರದಿಯನ್ನು ಶ್ರೀಕಾಂತ್ ಬಿರಾದಾರ್, ಆಳಂದ್ ತಾಲೂಕಿನ ಶ್ರೀಕಾಂತ್ ಬಿರಾದಾರ್ ಸಾಮಾಜಿಕ ಅಂಗವಿಕಲರ ಕಾರ್ಯಕರ್ತರು ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ನಮಸ್ಕಾರ.
ನೀವು ಭಾಳ ಮಾಡಿದ್ದೇವೆ ನಾವು. ಇಲ್ಲ, ಇದಕ್ಕೆ ಇನ್ನೊಂದು ಹೊರಗೆ ಬೇಕು. ಯಾಕಂದ್ರೆ ಇಲ್ಲಿ ಎಕೋ ಚೇಂಬರ್, ನೀವು ಮಾತಾಡೋದು ನೀವೇ ಕೇಳಿಸ್ಕೊಳ್ಳೋದು, ನಾವು ಮಾತಾಡೋದು ನಾವೇ ಕೇಳಿಸ್ಕೊಳ್ಳೋದು ಆಗ್ಬಿಡ್ತದೆ. ಇದನ್ನು ಹೊರಗೆ ತಗೊಂಡು ಹೋಗ್ಬೇಕು ಅಂತಂದ್ರೆ ಇಕೋ ಚೇಂಬರಿಂದ ಹೊರಗೆ ತಗೊಂಡು ಹೋಗ್ಬೇಕು. ಈ ಹೈದರಾಬಾದ್ ಕರ್ನಾಟಕದ್ದು
ಗಾಡಿ में जाना मत जाना.